ನಾನು ನಿನಗ ಮೆಚ್ಚಿ ಹೋಗ್ಯಾರ ಮಂದಿ ಕುಕ್ಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ ಹೋಗ್ಯಾರ ಗಿಚ್ಚಿ. ಯಮಗಂಡಿ ಮೈಕಲ್ನಾಗ ಮದುವೆ ಆತ, ಬನಟ್ಟಿಲಾಜನ್ಯಾಗ ಬಗೆಹರಿತ. ಮಂಡ ಮೂಗಿನ ಬೆನ್ನತ್ತಿ ಅನ್ನಿನ 9000 ದಂಡ ಬಿಟ್ಟ, 9000 ದಂಡ ಬಿಟ್ಟ. ಮಾನಮಿ ದಿವಸ ಮೋಸಾತ, ಸ್ಟೇಷನ್ಕ ನನ್ನ ಮಸರುಳಿತ. ಛೇ ಛೇ ಛೇ, ಸಾಕಾಗೈತ್ರಿಪ್ಪ ಈ ಹಾಳ ಜೀವನ ಅಂತನ. ಯಾಕಂತ ಕೇಳಿದ್ರ ನಾನಂತರೂ ಮದುವೆ ವಯಸ್ಸು, ಆದ್ರೆ ಏನ್ ಮಾಡುದು, ಮದುವೆನ ಆಗೋಲ್ಲ. ಯಾಕಂತ ಕೇಳಿದ್ರ ಒಂದಲ್ರಿ 20 ಕನ್ಯಾ ನೋಡಿದ್ರು ನನ್ನ ಮನಸ್ಸಿಗೆ ಬಂದ್ರ ಅವ್ರ ಮನಸ್ಸಿಗೆ ಬರೋಲ್ವ, ಅವ್ರ ಮನಸ್ಸಿಗೆ ಬಂದ್ರ ನನ್ನ ಮನಸ್ಸಿಗೆ ಬರೋಲ್ವ. ಮತ್ತ ಅದ್ರಾಗ ಒಂದ್ ಪ್ರಶ್ನೆ ಕೇಳ್ತಾರ, ತಮ್ಮ ಏನ್ ಕೆಲಸ ಮಾಡ್ತೀಯ ಅಂತ ಕೇಳ್ತಾರ. ನಾವ್ ಇದ್ದಕ್ಕಿದ್ದಂಗ ಹೊಲದ ನೀರ್ ಹಾಸಿ ಬಿತ್ ಬೆಳಿತೀವಿ ಅಂದ್ರ ತಮ್ಮ ಹುಡುಗಿ ನೌಕರಿ ಮಾಡ್ತಾಳ ಅಂತಾರ. ನಾವು ಅಂದ ಯಾವ್ದಾರ ಕೆಲಸ ಮಾಡಿದ್ರ ನಮಗೂ ಕರ್ದೇನ್ ಕೊಡ್ತಿದ್ರ.
ಕಾಲ ಕೆಟ್ಟೈತರಿ ನಂಬಿ ಕೆಡಬ್ಯಾಡರಿ, ಕಾಲ ಕೆಟ್ಟೈತರಿ ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರ
ಮಂಜಣ್ಣ ಎಬಸ್ಲಿ ಯಾವ ತಿಂಡಿ ಸಾಂಗ. ಹಾರಿ ಹೊಂಟೈತಲ್ಲೋ ದೋಸ್ತ ನನ್ನ ಪಾರಿವಾಳ, ಹೊಂಟೈತಲ್ಲೋ ದೋಸ್ತ ನನ್ನ ಪಾರಿವಾಳ, ಪಾರಿವಾಳ.
ಅಲ ಅಲ ಮಂಗ್ಯಾನ ಮಗನ ಸಂಜೆ ಒಬ್ಬ ಬಂದ ಕೊಡ್ರ ಗೊಪ್ಪಿತಾರ ವಟ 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 ಒದರ್ಕೊಂತ ಇಲ್ಲಿ ನಿಂತಿ.
ಏನ್ ಮಾಡುದ್ ಬಿಲ್,
ನಿನಗೆ ಯಾರ ಯಾದಿಗಳೇ ಮಂಗಳಾರತಿ ಮಾಡ್ಯಾರು ನಾನ ಮಾಡ್ಲು.
ಏನ್ ಮಾಡುದ್ ಬಿಲ್ಯ, ಜೀವನಾನ ಬ್ಯಾಸರ ಆಗೈತೆ ಹಾಳ ಜೀವನಕ್ಕಂತಾನೆ.
ಹಂಗಂದ್ರ ಒಂದ್ ಅರ್ಧ ಕೊಡ್ರಿ ವಾರದ ತಾಯ್ಸ್ ತಗೋ, ಅದ್ರಾಗ ಒಂದ್ ಸ್ವಲ್ಪ ಹತ್ತಿ ನೀ ಕನಸ್ಕೊಂಡ ಕುಡ್ದ ಪಲ್ಲಂಗ ಮ್ಯಾಲ ಮಕ್ಕೊಂಬಿಡು, ಜೀವನ ನಿನ್ ಆರಾಮ್ ಇರ್ತೈತೆ.
ಲೇ ಲೇ ಎಂತ ದೋಸ್ತ್ ಲೇ ನೀ, ನಾ ಸತ್ರ ನಿನಗೇನ್ ಸಿಗತ್ ಲೇ ಕೊಳಕ್ ಬದ್ನಿಕಾಯ. ಇರುದ ನಮ್ದು ಹರಕ್ ಚಪ್ರ ಮುರುಗ್ ಮನೆ.
ಮತ್ ಹೆಂಗ ಮಾತಾಡ್ತೇಲಿ, ನಿನಗ ಜೀವಕ್ ಜೀವ ಕೊಡು ಗೆಳೆಯ ನಾದನ.
ಹಂಗಲ್ಲೇ ನಾ ಎಷ್ಟು ಊರು ಅಡ್ಡಾಡಿ ಹೆಣ್ಣು ನೋಡಿದ್ರು ಒಬ್ಬರು ಹೆಣ್ಣ ಕೊಡಲ್ರ, ನೌಕರಿ ಮಾಡೋರು ಅಷ್ಟ ಕೊಡ್ತಾರಂತ ಈಗಿನ ಜನ.
ಅಟ್ಯಾಕ್ ಚಿಂತೆ ಮಾಡ್ತಿ ಬಿಡ್ಲೆ, ಲಕ ಲಕ ಅನ್ನೋಂಗ ಇವತ್ ನಮ್ಮ ಊರಾಗ ದುರ್ಗಾಂದೇವಿ ಜಾತ್ರೆ ಐತೆ. ರಗಡ್ ಹುಡುಗ್ಯಾರ ಬಂದಿರ್ತಾವು, ಅದ್ರಾಗ ಒಂದ್ ಯಾವ್ದಾರ ಹುಡುಗಿ ಪಟಾಸ್ಕೊಂಡ ಮಾವ ಲವ್ ಮ್ಯಾರೇಜ್ ಆತ ಬಿಡ್ಲೇಪ್ಪ. ಲೇ ಲೇ ಸಂಜೆ, ಈಕೇನ್ ಪಸಂದ ಲೇ, ಈಕಿ ನನಗ ಬೇಕು ನೋಡ್ಲೆ.
ಲೇ ಮಂಜ, ಈಕಿನ ಏ ಮಂಜ ಈಕಿ ಅದಕ್ಕಪ್ಪ ಅಂದ್ರ ನಾ ಹೋಗ್ತೀನಿ. ಹಾ ಆಯ್ತು ತಡ್ರಿ, ನಾ ಆಯ್ತು ಕೊಡ್ತೀನಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ ಕಾಲಾಗೊಂದ ದಾರ ಕಟ್ಟನು. ನಮ್ಮ ನರ್ಕ ಹುಡುಗ ಕಾಲಾಗೊಂದ ದಾರ ಕಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನ. ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಹೇಳ ಪೋರ.
ಹೆಂಗೈತಿ ಮೈಯಾಗ?
ಹಾ, ತಂಡಿ ಹತ್ತೈತಿ, ಬಿಡಿಸ್ತೇನೆ.
ಕಾವು ಮಾಡೇ ಬಿಡ್ತೀನಿ ಇದ್ರಾಗ.
ತಿಂಡಿ ಅಬಸೆ. ಈ ಊರಾಗ ಗಂಡಸರು ಅದಾರ ಇಲ್ಲ ಅಂತೀನಿ, ಏನೋ ಸೌಂಡ ಇಲ್ಲಪ್ಪ.
ಗಂಡಸರು
ಹಾಕಿಲ್ಲ ಹೊಚ್ಚಾರ ಕಣ್ ಗಿಡಿ ಕಣಲನ.
ಎಷ್ಟು ಮಂದಿ ಬೇಕು ಗಂಡಸರು ಅವ್ರ?
ಏನು ಕಾಣಲ್ಲ ಅಲ್ಲ, ಗಂಡಸರು ಅದಾರ ಇಲ್ಲ ಅಂತೀನಿ.
ಚಟಗೊಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ.
ಹಾ, ಶಟ್ಗೊಂಡಿನಿ ಬೆಳಗ್
ಚಟಗೊಂಡಿ ಏನ ಗೆಳತಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಿಳ ನಂಗ ಮಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಿಳ ನಂಗ ಮಾಟ.
ನಡು ನಡು ಊರಾಗ ಕಡದರ ಕಡಲಿ ತರತೀನಿ ಬಿಡುದಿಲ್ಲ.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಅಪ್ಪಿಕೊಳ್ಳ ನಿಲ್ಲಬೇಡ ಮಾವ, ಎದೆಯಾಗರೆ ಆಗತೈತಿ.
ಅನಸ ನಿನ್ನ ಗಿಂಡಿ ಕಣ್ಣಲ್ಲ.
ಅಯ್ಯೋ ಚುಚ್ಚಪ್ಪ ಗಡಿಗಳು. ಮಮ್ಮ ಸಾಕಾ ಸಾಕಾ?
ಏ ತಡಿ.
ಹೋಗುನ್ ಮತ್ತ ಇನ್ನ ಐತಿ ಬೆಳಕು ಆಗೋ ಮಟ ನಿಂದೇನು ಬರ್ತೀವಿ.
ಹಾ ಮುಂದ್ ನೋಡೋಣ. ಬೆಲ್ಲ ಒಂದೇ ಸಿನಿಗೆ ತಿಂಡಿ ಇರುತ್ತ, ಆಮೇಲೆ ಇರುದಿಲ್ಲ ಅದು.
ತಂಡ ತಂಡ ಬರೋ ಮಟ ತಿಂಡಿ
ಚುಚ್ಚಪ್ಪ ನೀನು ಹಾಕಿ
ಲೇ ಲೇ
ಗೆಲ್ತ
ಗಜವಾದ್ರಲ್ಲ ನಾವು
ಲಡ್ಡ,
ಬಿಡುನ.
ಭಜನಾದವ್ರು. ನನ್ ಎಂತ ಹಣೆ ಬರಿ ಅಂತೀನ್ರಿ ಅಪ್ಪ. ನನಗೆ ಎಲ್ತಾರ ಎಲ್ಲಾರು ಮದುವೆ ಆದ್ರ ನಮ್ಮಪ್ಪ ಮದುವೆನಾ ಮಾಡವಲ್ಲ.
ಲೇ ಲೇ ಸಂಜೆ, ಈಕೇನ್ ಪಸಂದ ಲೇಪ ಹುಡುಗ ನೋಡಿ, ಈಕಿ ನೋಡಾಕತ್ತಿ ಮಲಗಣ, ಈಕಿ ನನಗ ಬೇಕ.
ಏನ್ ಲೇ ಲೇ ಮಂಜ, ನಿನಗ ಬ್ಯಾರದಾಕಿ ನೋಡ್ರ ಅತ್ತ, ಈಕಿ ನನಗ ಬರಬರಿ ಹಾಕಳ.
ಏ ಯಾರೋ ನೀವು ಒಂದ ಸಮನ ಕಣ್ಣ ಕಣ್ಣಿಟ್ಟು ಪಿಕ್ಕಿ ಪಿಕ್ಕಿ ನೋಡಾತಿಲ್ಲ, ಯಾಕೆ ಏನತೈತಿ ನಿಮ್ಮ ಅಮ್ಮಾಯಿ?
ನಾವ್ಯಾಕ ನಿಮ್ಮನ್ನ ನೋಡಾಕ್ ಹೋಗೊಂಡ್ರಿಪ್ಪ? ನೋಡಾಕ್ ನೀವ ದೊಡ್ಡ ಸೂಪರ್ ಸುಂದ್ರನ ಆದ್ರೂ ಪರವಾಗಿಲ್ಲ ಬಿಡ್ರಿ. ಅವ್ನ ಹಣ ನೋಡಾಕಂತೂ ಹಂಗ ಕಣ್ಣು ಕುಕ್ಕು ಹಂಗ ಇದೆ.
ಹಾ ಏನಂದಿ?
ಅದಕ್ಕಾಗಿ ನಿನ್ನ ಪ್ರೀತಿ ಮಾಡಿ ಲವ್ ಮಾಡಿ ಏನಂತ ಇದಕ್ಕ?
ಹಾ ಏನಂದಿ? ಮೈಯಾಗ ಹುಷಾರೈತೆ ನಿಲ್ ನಿನಗ?
ಲೇ ಹುಡುಗಿ,
ಮೈಯಾಗ ಹುಷಾರಿದ್ದಾಗ ಬಂದ್ ನಿಂತೀವಿ.
ಲೇ ಹುಡುಗಿ, ಮೈಯಾರು ಹುಷಾರಿದ್ದಾಗ ಬಂದ್ ನಿಂತೀವ, ಇಲ್ಲಕ್ಕಂದ್ರ ಸರ್ಕಾರ ದವಾಖಾನ್ಯಾಗ ಹೋಗಿ ಅಡ್ಮಿಂಟ ಮಾಡ್ತಿದ್ವಿ.
ನಮ್ಮಪ್ಪ ಕರ್ನಂದ್ರ ಈಗ ಪಕ್ಕ ದವಾಖಾನಿಗೆ ಅಡ್ಮಿಟ್ ಹಾಕಿರ್ ನೀವು.
ಏ ಹುಡುಗಿ, ನಿಮ್ಮ ಅಪ್ಪ ಏನ್ ದೊಡ್ಡ ಪುಂಡು ಪುಡಾರಿಲ್ಲ ಅವ. ನಾವ್ ಯಾರನ್ನು ಗೊತ್ತಾದ್ರ ಕಡ್ಲಿ ಗಿಡಕ ಅವ್ರು ಹಾಕೊಂಡ್ ಸೌತ ನೋಡವ.
ನಮ್ಮಪ್ಪ ಅಂದ್ರ ಯಾರಂತ ತಿಳಿದಿರಿ? ಹತ್ತೂರ ಹೆಸರು ಕೇಳಿದ್ರೆ ಎಲ್ಲಾರು ಕೈ ಮುಗಿತಾರ. ಮೂರು ಬಡ್ಡಿ ಹಂಗ ಸಾಲ ಕೊಡ್ತಾನಲ್ಲ ಶೆಟ್ಟಿ, ಅವನ್ ಮಗಳು ರಚ್ಚು. ರಚ್ಚು ಅಂದ್ರೆ ಏನು? ನಮ್ಮ ಅಪ್ಪನ ಹವ ಅಂದ್ರೆ ಏನು?
ಗೌಡ್ರ ಮನ್ಯಾಗ ಅರಗಿ ಛತ್ರಿ ಹಿಡ್ಕೊಂಡ್ ನಾಯಿಗೀತೆ ತಿರುಗ್ತಾನಲ್ಲ ಆ ಶೆಟ್ಟಿ ಮಗಳ ನೀನ.
ಆ ಶೆಟ್ಟಿ ಮಗಳ ನಾನು.
ಏ ಲಚ್ಚು, ನಾ ಯಾರನ್ನು ಗೊತ್ತಾಗ್ಲಿಲ್ಲ ನಿನಗ? ನಾ ಇಬ್ರು ಕನ್ನಡ ಸಾಲಿಗೆ ಹೋಗುತ್ನ್ಯಾಗ ಮಠ ಮಠ ಮಧ್ಯಾಹ್ನ ಬಿಸಿಲಾಗ ಸಾಲಿ ಗುಡಿ ಒಂದ್ ಸಂಧ್ಯಾಗ ಉದ್ದಂದ ತಗೊಂಡ್ ನಿನ್ನ ಬಾಯಾಗ ಇಟ್ಟಿಟ್ಟ ಇಟ್ಟಿಟ್ಟ ಹೊಡೆದ ಪೆಪ್ಸಿ ಈಗ ಗೊತ್ತಾತ್ನ?
ಲೇ ರಚ್ಚು, ಆ ಮಗ ಬೇಡಪ್ಪ ಹೇಳ್ತಾನ, ನಾ ಹೇಳ್ತೀನಿ ಕೇಳ.
ಹೇಳ.
ನಾನು ನೀನು ಸಣ್ಣವ್ರಿದ್ದಾಗ ಸಾಲಿಗುಡಿನ ಸಂಧ್ಯಾಗ ಆಟೋನ್ಕಿ ಸಾಮಾನು ಹಚ್ಚಿ ಆಡ್ತಿದ್ದಿಲ್ಲ, ಗೊತ್ತೈತಿಲ್ಲ?
ಅಲ್ಲ ಅಲ್ಲ ಅಲ್ಲ
ಮತ್ ಅವ್ವ ಅಪ್ಪನ ಆಟ ಆಡ್ತಿದ್ಲ, ಅದಾರ ಗೊತ್ತೈತಿಲ್ಲ? ಮತ್ ನಾವ್ ಇಬ್ರು ಕೂಡ ನೀ ಬುಡಕ್ಕ ನಾ ಮ್ಯಾಲ, ನೀ ಬುಡಕ್ಕ ನಾನ ಮ್ಯಾಲ ಬಿದ್ದು ಉಳ್ಳಾಡ್ತಿದ್ದಿಲ್ಲ. ಅವಾಗ ಬಂದ್ ನಿಮ್ಮ ಅಮ್ಮ ಬಂದ್ ನಮ್ಮ ಇಬ್ಬರನ್ನು ಬಡದಿತ್ತವ, ಗೊತ್ತೈತಿಲ್ಲ?
ಅಲ್ಲ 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 ಹುಡುಗರ ಎಷ್ಟರ ಹಾಡಾಡ್ತೀರಿ. ನಿಮ್ಮನ್ನ ಮಳ್ಳು ಮಾಡಿ ದೇವದಾಸಕ್ಕ ಕಳಿಸ್ಲಿಕ್ಕಂದ್ರ ಮತ್ತ ನಿಮ್ಮ ಕೈಯಾಗ ಪಟಲ್ಕಿ ಕೊಟ್ಟು ಎಲ್ಲ ಮುಡ್ ಕಳಿಸ್ಲಿಕ್ಕಂದ್ರ ನನ್ನ ಹೆಸರು ರಚನೆ ಅಲ್ಲ.
ಲೇ ಲಚ್ಚು, ಏ ವಿಚಾರ ಮಾಡಾಕತ್ತೀನಿ, ಇನ್ನೂ ಅಷ್ಟು ಗೊತ್ತಾಗಿಲ್ಲ ನಿನಗ?
ಅಯ್ಯೋ ನೀವ ನನ್ನ ಕ್ಲಾಸ್ಮೇಟ್ ಸಂಜೆ ಮಂಜೆ ಗೊತ್ತಾತು, ನೀವು ಮಾಡ್ತೀರಿ ಏನೋ ನನ್ ಜೊತೆ
ಏನ್ರಿ ಅದ್ ಮಾಡುದು?
ಏ
ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್.
ನೀವೇನ್ ಯಾವ್ದಕ್ಕೂ ಚಿಂತೆ ಮಾಡಾಕ್ ಹೋಗ್ಬೇಡ. ನೀ ಯಾವಾಗ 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 ಬಂದು ಭೇಟಿ ಆಗಂತಿಲ್ಲ, ಆಗೊಮ್ಮೆ ನೀನು ಪೂಜೆ ಬಿಟ್ಬಿಡುವ ಹಂಗ.
ಏನು?
ಆಗ ಒಮ್ಮೆ ಪೂಜ್ ಬಿಡ್ತೀನಿ ತಗೋ ಹೆಂಗ.
ಅದ ಅನ್ಸುದ ಇಂದ ಬೆಳಕಾಗದ್ರ ಪಟ್ ಅನ್ಸುದ, ತಿಂಡಿ ಎಬ್ಸುದ. ಏ ಸಂಜೆ ಮಂಜ ಅಚ್ಚಿಕ ನಮ್ಮ ಬರತಾನ ಬದುಕನ ಜರ್ಕೋರಿ.
ಇದ ಹುರುಪ್ನ ಹೋಗಿಲ್ಲ ತಿಂಡಿ ಜನಪದ ಸಾಂಗ.
ಹಾ ಚಾಲು ಕರೋ ಚಾಲು ಕರ್.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನೊಳಗ ನಿಂತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. 1 2 3 4.
ಕಾಶ್ಮೀರ ಎನ್ನ ಸಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಚಿನ್ನ ಅಂತಿದ್ದೀರನ್ನ ಕೋಲಾರದ ಮೀನ. ಕಾಶ್ಮೀರ ಎನ್ನ ಸಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಚಿನ್ನ ಅಂತಿದ್ದೀರನ್ನ ಅವಸರದ ಮೀನ.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಅದೇನ ರಚವ ಮನಿಯಾಗ, ಅದೇನ ರಚವ ಮನಿಯಾಗ ಬಾರವ ನಿಮ್ಮಪ್ಪ ಅದೇನ ರಚವ ಮನಿಯಾನ ರಚವ ಮನಿಯಾಗ, ಅದೇನ ರಚವ ಮನಿಯಾಗ ಬಂದೆ ನೀವರಗ ಬಾರವ ಮಾತು. ನೋಡ್ರಿ ಅನ್ನಾರ, ನನ್ನ ಮಗಳ ಜಾತ್ರೆಗೆ ಹೋಗಿ ಬರ್ತಾನ ಅಂತ ಹೇಳಿ ಎಲ್ಲರಿಗಾಡಕ್ ಹೋಗ್ಯಾಳೋ ದೇವ್ರಿಗೆ ಗೊತ್ತ. ಒಬ್ಬಾಕೆ ಮಗಳಂತೇಳಿ ಸಲಿಗೆ ಕೊಟ್ಟನ. ನಮ್ಮ ಊರಾಗ ನೋಡಿರ ಉಡಾ ಹಡ್ಸಿ ಮಕ್ಳ ಅದಾರ, ಅದಕ್ ನನಗ್ ಭಯ ಆತೈತಿ. ಮಗಳ ರೊಚ್ಚು ಎಲ್ಲದಿವಾ?
ನೀರರ ಕುಡಿಯೋ ಸತ್ಗಿತ್ತಿ.
ಯಪ್ಪ, ಹಂಗ್ಯಾಕ್ ಹೋದ್ರತಿ ನಾಯಿಸ್ರ ಬಾ ಬಾ ಅಂತ ಬೊಗಳ್ಕೊ ಅಂತ.
ನಾ ಯವ್ವ ಮಗಳ, ನಾ ಇದ್ದಂಗವ್ವ ನಾನು, ನಾ ಇದ್ದಂಗ. ಯಾಕಂದ್ರ ನೀನ್ ಎಲ್ಲಿ ಹೋದ್ರು ಕಾಯಿ ನಾ ಇದ್ದಂಗ. ನಿನ್ನ ಹಗಲ ರಾತ್ರಿ ಕಷ್ಟಪಟ್ಟು ಹುಡ್ಸಿ ತಪ್ಪಿಗೆ ನಾ ಇದ್ದಂಗ ವಾ ಮಗಳ, ನಾ ಇದ್ದಂಗ.
ಯಪ್ಪ, ನಾನ್ ನಿನ್ ಮಗಳದಿನ ಅಂತ ತಪ್ಪನ ಏನು ಮಾಡಂಗಿಲ್ಲಪ್ಪ.
ಯವ್ವ ಮಗಳ, ನೀ ತಪ್ಪು ಮಾಡುದಿಲ್ಲ ಅಂತ ನನಗ್ ಮೊದಲ ಗೊತ್ತೈತಿ. ಆದ್ರ ಏನ್ ಮಾಡುದು, ವಯಸ್ಸು ಕೇಳ್ಬೇಕಲ್ವಾ? ಅದಕ್ಕ ಯಾರು ಇವ್ರಿಬ್ರು ಮಂಗ್ಯಾನ ಮಕ್ಕಳು ಅಗಸ್ಯಾಕ ಅಮ್ಮ ನಿಂತಂಗ ನಿಂತಾರು.
ನಾನು ರೀ ಸಲಿಕ್ಯಾಪನ ಮಗ ಸಂಜೆ ಅಂತ.
ನಿಮ್ದೇ ತಿಂಡಿ ಗಿಂಡಿನಲ್ಲಿ, ನಿಮ್ದೇ ತಿಂಡಿ ಗಿಂಡಿನಲ್ಲಿ
ಏ ಅವ್ಯಾರ್ಲೆ ಅವ?
ಇವ್ ಯಾರು ಪಡೋರ್ ಕೈ ಮಕ್ಕದಾವ?
ನಾನ ರೀ ಅಡ ಸುಡಾಳ ಮಂಜ ಮಾವ ಅಂತ.
ನೀವು ಇಬ್ರು ಊರಿಗೆ ಮಿಕ್ಕಿದ ಮಕ್ಕಳ, ನಿಮ್ದೇನ್ ಇಲ್ಲಿ ಕೆಲಸ?
ಯಪ್ಪ, ಇವ್ರಿಬ್ರು ಬಾಳ ಅಂದ್ರ ಬಾಳ ಅಂದ್ರ ಬಾಳ ಒಳ್ಳೆಯವ್ರದಾರಪ್ಪ.
ಬಿಟ್ಟು ನಿನ್ನ ಅವನು ಪೂರ ದಾರಿ ಬಿಟ್ಟೆ. ಲೇ ಚಿಪ್ಪಾಡಿಗೋರ್ಯ, ಇನ್ನೊಮ್ಮೆ ನನ್ನ ಮಗಳ ಜೋಡಿ ಎಲ್ಲಾರ ಕಂಡ್ರಿ ಅಂದ್ರ ನಿಮ್ದೇ ತಿಂಡಿ ಗಿಂಡಿನ ನಿಮ್ಮನ್ನ ಸೈಲ್ ಬಿಟ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದ ಬಿಡ್ತೀರಿ. ಲೇ ಚಿಪ್ಪಾಡಿಗೋರ್ಯ, ನನ್ನ ಮಗಳ ಜೋಡಿ ನಿಮ್ದೇನ್ ಲೇ ಕೆಲಸ?
ನಿಮ್ಮನ್ನ ಕೆರ ತಗೊಂಡ ಹೊಡಿತೀನಿ. ನಡಿವಾ ಮಗಳ, ನಡಿ.
ಹೋಗೋಣಪ್ಪ ಸಂಜೆ ಮುಂಜ.
ನಡಿಯೋ ನಿನ್ನ ಅವನ,
ಎರಡು ಗಜವಾಲೆ.
ಹೇಳು ಅಚ್ಚು.
ಹಾ, ಬರ್ತೇನೆ.
ಹೋಗೋದಕ್ಕಿ ಹೋಗು ಮುಂಚೆ ಮಾಡಿ ಇನ್ನೊಂದು ಹೋಗೋಲ್ಲ.
ಜಾಡಿಸ್ ಮತ್ತ.
ಬಾರೋ ನಿನ್ನ ಅವನು, ಹೋಗುಣ ಬಾ ಇನ್ನ.
ನಿಮ್ಮ ನೋಡಿನಲ್ರಿ, ನಂದು ಎದ್ದು ಬಿಡ್ತೀರಿ.
ಅದ ನಂದು ಎದ್ದೈತಿ.
ನಂಗ.
ಎಂತ ಮಗಳ ಗಂಟು ಬಿತ್ತು ಇವ್ನು ಅವನ ಹಣ. ಬಾರೋ ನಿನ್ನ ಅವನು, ಹೋಗುಣ ಬಾ ಮನಿಗೆ. ಎಂತ ಮಗಳ ಗಂಟು ಬಿತ್ತು ಇದ್ರ ಅವನಿದ. ಅಲ ಎಂತ ಮಗಳ ಗಂಟು ಬಿತ್ತು ಅವನ.
ಮಂಜ ಮಂಜ ಈಕೆ ನನ್ನ ಬಾಳಿನ ಸಂಗಾತಿ, ಇವಳೇ ನನ್ನ ಹೃದಯದ ಬರಳ ದೇವತೆ.
ತಮ್ಮ ಈ ಕಣ್ಣು ಮಾತ್ರ ಒಟ್ಟ ಇವತ್ತು ಬೇಕಾ? ಹಲೋ ತಮ್ಮ, ಈಗ ಮಾತ್ರ ನನಗೆ ಒಟ್ಟ ಬೇಕಾ? ಯಾರಿಗ್ ತಿಂಡಿ ಹಾಕತ್ಲ ಅವ್ರು ಮಾಡ್ಕೊಂಡ್ ಬೆಳಗಿನ 5 ಗಂಟೆಗೆ ಜಗ ಮಾಡ್ಕೊಂಡ್ ಹೋಗ್ಬಿಡ್ತು ಆಕಿನ.
ಅಲ ಮಂಜ ಮಂಗ್ಯನ ಮಗನ, ಯಾರಿಗೆ ಹಾಕಲ್ ನೋಡೇ ಬಿಡು ನಾಳೆ.
ಹೋಗದ್ ಹೋಗೋಣ, ಹಂಗ ಹೋಗೋಣ.
ಪ್ರೀತಿಯ ಪರಿಮಳ ಹರಿಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಡಿಹೊತ್ತ ಗೆಳೆಯ. ಪ್ರೀತಿಯ ಪರಿಮಳ ಹರಿಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ. ಮರಿಯಂದರಂಗ ಮರಿಯಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದರಂಗ ಬದುಕಲು ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ.
ಹಲೋ ಹಲೋ
ಅಣ್ಣ.